ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ತುಮಕೂರಿನ ಪ್ರತಿಷ್ಠಿತ ವಿದ್ಯಾವಾಹಿನಿ ಸೈನ್ಸ್ ಕಾಲೇಜಿನ ವಿದ್ಯಾರ್ಥಿಗಳು ಜೆಡಬ್ಲ್ಇ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕ ಪಡೆದಿದ್ದು, ಕಾಲೇಜಿನ ವಿದ್ಯಾರ್ಥಿಗಳ ಬಗ್ಗೆ ವಿದ್ಯಾವಾಹಿನಿ ಸಂಸ್ಥೆಯ ಕಾರ್ಯದರ್ಶಿ ಪ್ರದೀಪ್ ಕುಮಾರ್ ಸಂತಸ ವ್ಯಕ್ತಪಡಿಸಿದ್ದಾರೆ. ಜೆಡಬ್ಲ್ಇ ಪರೀಕ್ಷೆ ಫಲಿತಾಂಶ ಪ್ರಕಟವಾದ ಹಿನ್ನೆಲೆ ನಮ್ಮ ಕರ್ನಾಟಕ ವಾಹಿನಿಯೊಂದಿಗೆ ಮಾತನಾಡಿದ ವಿದ್ಯಾವಾಹಿನಿ ಸಂಸ್ಥೆಯ ಕಾರ್ಯದರ್ಶಿ ಪ್ರದೀಪ್ ಕುಮಾರ್ ಅವರು, ನಮ್ಮ ಕಾಲೇಜಿನ ನೂರ ಇಪ್ಪತ್ತು ವಿದ್ಯಾರ್ಥಿಗಳನ್ನ ಜೆಡಬ್ಲ್ಇ ಕ್ವಾಲಿಫೈ ಮಾಡಿದೆ. ಸಿರಿಕೊಂಡ ಎಂಬ ನಮ್ಮ ಕಾಲೇಜಿನ ವಿದ್ಯಾರ್ಥಿ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಏಳು ಎರಡು ಎಂಟು ಪರ್ಸೆಂಟ್ ಅಂಕ ತೆಗೆದಿದ್ದಾರೆ. ಆಲ್ ಇಂಡಿಯಾ ರ್ಯಾಂಕ್ನಲ್ಲಿ ಇನ್ನೂರ ಐವತ್ತು ರ್ಯಾಂಕ್ ಒಳಗೆ ನಮ್ಮ ಕಾಲೇಜು ವಿದ್ಯಾರ್ಥಿಗಳು ಅಂಕ ಪಡೆದಿದ್ದಾರೆ. ರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ತುಮಕೂರಿನ ವಿದ್ಯಾವಾಹಿನಿ ಕಾಲೇಜು ವಿದ್ಯಾರ್ಥಿಗಳು ಸ್ಪರ್ಧಿಸುತ್ತಿರುವುದು ನಮಗೆ ಹೆಮ್ಮೆಯ ವಿಷಯ ಎಂದು ಸಂತಸ ಪಟ್ಟರು.
I I T J E ಮೊದಲನೇ ಎಕ್ಸಾಮಿನೇಷನ್ ಆದ J E main examination results announce ಆಗಿದೆ. ಆ, ನಮ್ಮ ವಿದ್ಯಾರ್ಥಿಗಳು ತುಂಬ ಚೆನ್ನಾಗಿ ಸ್ಕೋರ್ ಮಾಡಿದ್ದಾರೆ. ಸುಮಾರು ನೂರ ಇಪ್ಪತ್ತು ಜನ ಜೆ ಇ ಮೇನ್ಸ್ನ ಕ್ವಾಲಿಫೈ ಮಾಡಿದ್ದಾರೆ ಎಕ್ಸಾಮ್ನ. ಅದರಲ್ಲಿ ಟಾಪರ್ ಸಿರಿಕೊಂಡ ಅನ್ನೋ ಒಂದು student, she has scored ninety nine point nine seven two eight. It is a wonderful percentile. All India ರ್ಯಾಂಕಿಗೆ ನಾವು ಕಂಪೇರ್ ಮಾಡಿಕೊಂಡ್ರೆ ಸುಮಾರು ಇನ್ನೂರೈವತ್ತು ರ್ಯಾಂಕ್ ಒಳಗಡೆ ಈ ಮಗು ಬರ್ತಾಳೆ. ಆಲ್ ಇಂಡಿಯಾ ರ್ಯಾಂಕಲ್ಲಿ ಇನ್ನೂರೈವತ್ತು ಒಳಗಡೆ ಈ ಮಗು ಬರ್ತಾಳೆ. It's a mile stone ನಮ್ಮ ಕಾಲೇಜಿಗೆ. We have probably ಕರ್ನಾಟಕದಲ್ಲಿ she might command less than fifteen ಪೊಸಿಷನಲ್ಲಿ ಆ ಹುಡುಗಿ ಬಂದಿದ್ದಾಳೆ. ಮುಂದೆ ಬರೋ ದಿನಗಳಲ್ಲಿ ಜೆ ಇ ಅಡ್ವಾನ್ಸ್ ಎಕ್ಸಾಮಿನೇಷನ್ ಕೂಡ ಇದೆ. She is preparing for that and we are very hopeful that ಅದರಲ್ಲೂ ಕೂಡ ಹೀಗೇನೆ ಟಾಪ್ ಹಂಡ್ರೆಡ್ ರ್ಯಾಂಕ್ ಒಳಗಡೆ ಬರ್ತದೆ ಅನ್ನೋ ಒಂದು ಕಾನ್ಫಿಡೆನ್ಸ್ ನಮಗಿದೆ. ಆ್ಯಂಡ್ ಸುಮಾರು ಎಂಬತ್ತೈದು ಪರ್ಸೆಂಟೈಲ್ ಮೇಲೆ ಹದಿನೇಳು ಮಕ್ಕಳು they have scored it. ಅದರ ಲಿಸ್ಟ್ನ ನಾವು ಈಗ ಪ್ರೆಸ್ ನೋಟಲ್ಲಿ ಹಾಕಿ ಕಳಿಸ್ಕೊಡ್ತಾ ಇದ್ದೀವಿ. ಆ್ಯಂಡ್ ಇಷ್ಟೊಂದು ಚೆನ್ನಾಗಿರೋ ರಿಸಲ್ಟ್ ಸ್ಪೆಷಲಿ ಸೈನ್ಸಲ್ಲಿ ನಮಗೆ ಬಂದಿರಲಿಲ್ಲ. ನಮಗೆ ಎಲ್ಲ ಹೆಮ್ಮೆ, ತುಮಕೂರಿನವರಾದ ನಾವು ಆ, ಇವತ್ತು ರಾಷ್ಟ್ರದಲ್ಲಿ ನ್ಯಾಷನಲ್ ಲೆವೆಲಲ್ಲಿ ಈ ತುಮಕೂರಿನ ವಿದ್ಯಾನಿಧಿ ಸೈನ್ಸ್ ಬ್ಲಾಕ್ ಕಾಲೇಜು, ಈ ಹೊಸ ನ್ಯೂ ಬ್ಲಾಕ್ ಸೈನ್ಸ್ ಅಂತ ನಾವೇನು ಹೇಳ್ತೀವಿ, ಇಲ್ಲಿ ನಾನ್ನೂರೈವತ್ತು ಮಕ್ಕಳು ಏನು ಓದ್ತಾ ಇದ್ದಾರೆ, ಇವರು ಕಾಂಪೀಟ್ ಮಾಡ್ತಾ ಇರೋದು ನಮಗೆಲ್ಲ ಹೆಮ್ಮೆ ಮತ್ತು ಪ್ರೌಢತನ ಇದೆ. ಇದರ ಕಾಂಟ್ರಿಬ್ಯೂಷನ್ನು ನಮ್ಮ ಟೀಚರ್ಸ್ಗೆ ಹೋಗಬೇಕು. One of the best teachers, ಕರ್ನಾಟಕದಲ್ಲೇ ಬೆಸ್ಟ್ ಟೀಚರ್ಸ್ಗಳನ್ನ ನಾವು ರೆಕ್ರೂಟ್ ಮಾಡಿ ಅವರಿಂದ ಈ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಗೆ ಕೋಚಿಂಗ್ ಕೊಟ್ಟಿದ್ದೇವೆ. ಆ, ಅದರ ಫಲವಾಗಿ ರಿಸಲ್ಟ್ಸ್ಗಳು ಬಂದಿದೆ.
ಅಂತ ನಾನು ವಿದ್ಯಾನಿಧಿ ಕಾಲೇಜಲ್ಲಿ P C M C S branch ತೊಗೊಂಡಿದ್ದೀನಿ. ನನ್ನದು ಜೆ ಡಬಲ್ ಇ ಮೇನ್ಸ್ ರಿಸಲ್ಟ್ಸಲ್ಲಿ ninety eight point nine six percentage ಬಂದಿದೆ ನನ್ನದು. ನನಗೂ ಖುಷಿ ಆಗ್ತಿದೆ. ಮತ್ತು ವಿದ್ಯಾನಿಧಿ ಕಾಲೇಜಲ್ಲಿ ನಮಗೆ ಟೀಚರ್ಸ್ಗಳು ತುಂಬ ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ ಅವರು ನಮಗೆ ಗೈಡ್ ಚೆನ್ನಾಗಿ ಮಾಡ್ತಾರೆ.
ಜೋರ ಮಾತು.
ಹಾಗೂ ನಮ್ಮ ನಾವು ತುಂಬ ಮಾಕ್ ಟೆಸ್ಟ್ಗಳನ್ನ ತೊಗೊಂಡಿದ್ವಿ. ಅದು ನಮಗೆ ತುಂಬ ಕೊನೆ ಟೈಮಲ್ಲಿ ಹೆಲ್ಪ್ ಆಯಿತು. ಇನ್ನು ಒನ್ ಮಂತ್ ಇರ್ಬೇಕಾದ್ರೆ ಅನ್ನೋವಾಗ ದಿನಾ ಒಂದೊಂದು ಮಾಕ್ ಟೆಸ್ಟ್ ಬರಿತಾಯಿದ್ವಿ. ಅದು ನಮಗೆ ಎಲ್ಲೋ ಎಲ್ಪ್ ಆಯಿತು ಅಂತ ಅನಿಸ್ತಿತ್ತು. ಆಮೇಲೆ ನಮ್ಮ ಟೀಚರ್ಸ್ಗಳು ಯಾವಾಗಲೂ ಫ್ರೆಂಡ್ಲಿ ಫ್ರೆಂಡ್ಲಿಯಾಗಿ ನಮ್ಮ ಜೊತೆಯೇ ಫ್ರೆಂಡ್ಲಿಯಾಗಿ ಡಿಸ್ಕಸ್ ಮಾಡೋಕ್ಕೆಲ್ಲ ಡೇ ಪರ್ಮಿಷನ್ ಆ ಥರ ಎಲ್ಲ ಕೊಟ್ಟಿದ್ದರು. ಅದು ತುಂಬ ನಮಗೆ ಎಲ್ಪ್ ಆಯಿತು ಅಂದ್ಕೊತೀನಿ.
ಯಾವ ಸಬ್ಜೆಕ್ಟಲ್ಲಿ ಸ್ಕೋರ್ ಬಂದಿದೆ, ಎಷ್ಟು ಸ್ಕೋರ್ ಆಗಿದೆ?
ಓಕೆ.
ನಂದು ಹೈಯೆಸ್ಟ್ ಸ್ಕೋರ್ ಬಂದಿರೋದು mathematics ninety eight point eight one ಏನೋ ಬಂದಿದೆ. ಕೆಮಿಸ್ಟ್ರೀಲಿ ninety eight ninety ಸವ್ ninety eight point seven eight, chem ಫಿಸಿಕ್ಸಲ್ಲಿ ninety seven point five percentile ಏನೋ ಬಂದಿದೆ.
ಓವರಾಲ್ ಎಷ್ಟು ಬಂದಿದೆ?
Overall ninety eight point nine ಅಲ್ಲ ninety eight point nine six.
ನನ್ನ ಹೆಸರು ಸಿರಿ. ನಾನು P C M C S combination ತೊಗೊಂಡಿದ್ದೀನಿ. ಸೆಕೆಂಡ್ ಪಿ ಯು ಸಿಯಲ್ಲಿ ಓದ್ತಾ ಇದ್ದೀನಿ. ನಿನ್ನೆ J E phase one mains result ಬಂದಿತ್ತು. ಅದರಲ್ಲಿ ನನಗೆ ninety nine point seven nine seven two nine percentile ಬಂದಿದೆ. ನಾನಿದು ನನ್ನ ಕಾಲೇಜಿಗೆ ಡೆಡಿಕೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಟೀಚರ್ಸ್ ಎಲ್ಲ, ಲೆಕ್ಚರರ್ಸ್ ಎಲ್ಲ ತುಂಬ ಸಪೋರ್ಟಿವ್ ಆಗಿರ್ತಿದ್ರು. ಯಾವಾಗ ಏನೇ ಡೌಟ್ ಬಂದ್ರೂ ಕ್ಲಿಯರ್ ಮಾಡೋಕ್ಕೆ ರೆಡಿಯಾಗಿರ್ತಾಯಿದ್ರು. ಹಾಗೆ ತಂದೆ ತಾಯಿ ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ. ಮನೆಯಲ್ಲಿ ಅಕ್ಕ ಆಗಿರ್ಬೋದು, ಫುಲ್ ಫ್ಯಾಮಿಲಿನೇ ತುಂಬ ಸಪೋರ್ಟ್ ಮಾಡಿದ್ದಾರೆ.
ಸೊ ಯಾವ ಥರ ಪ್ರಿಪ್ರೇಷನ್ಸ್ ಮಾಡ್ಕೊಂಡ್ರಿ ಎಜುಕೇಷನ್?
ಪ್ರಿಪ್ರೇಷನು ನಾನು ಫಸ್ಟಿಂದಾನೂ ಫ್ಲೆಕ್ಸಿಬಲಾಗೇ ಇತ್ತು ಟೈಮ್ ಟೇಬಲು. ಯಾವಾಗ ಯಾವ್ದು ಮೂಡ್ ಬರ್ತಿದ್ರೆ ಅದು ಓದ್ತಾ ಇದ್ದೆ.
ಓಕೆ, ರಿಸಲ್ಟ್ ನೋಡಿ ಯಾವ ಥರ ಅನ್ನಿಸ್ತು, ಯಾವ ಥರ ಖುಷಿ ಸಿಕ್ತು, ಯಾವ ಥರ ಅನ್ನಿಸ್ತು?
ರಿಸಲ್ಟ್ ನೋಡಿದಾಗ ನನ್ನ ಸುತ್ತಮುತ್ತ ಇರೋರಾಗಲಿ, ಫ್ಯಾಮಿಲಿ ಆಗಿರ್ಬೋದು, ಲೆಕ್ಚರರ್ಸ್ ಆಗಿರ್ಬೋದು, ಎಲ್ಲರೂ ತುಂಬ ಖುಷಿಯಾಗಿದ್ದರು. ಸೊ ನನಗೂ ಖುಷಿ ಆಯಿತು ಅದನ್ನು ನೋಡಿ.
ಸೊ ನೀವು ಎಕ್ಸ್ಪೆಕ್ಟ್ ಮಾಡಿದ್ರೆ ಅಷ್ಟು ರಿಸಲ್ಟ್ ಬರುತ್ತೆ, ನಾನು ತೆಗಿತೀನಿ, ಅಚೀವ್ ಮಾಡ್ತೀನಿ ಸ್ಕೋರ್ನ ಅಂತ, ಕ್ರಾಕ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀರಾ?
ಹಾಂ, ನಾನು ಪಾಸ್ ಆಗ್ತೀನಿ ಅಂದ್ಕೊಂಡಿದ್ದೆ, ಅಂದರೆ ಕ್ವಾಲಿಫೈ ಆಗ್ತೀನಿ ಅಂತ ಅಂದ್ಕೊಂಡಿದ್ದೆ ಅಡ್ವಾನ್ಸ್ಡಿಗೆ. But percentile ninety nine point eight plus ಬರುತ್ತೆ ಅಂದ್ಕೊಂಡಿದ್ದೆ, ninety nine point nine seven ಬಂತು.
ಸೊ ತುಂಬ ಖುಷಿ ಆಗ್ತದೆ. ಯಾವ ಥರ ಅನ್ನಿಸ್ತಾ ಇದೆ ಈಗ ನೆಕ್ಸ್ಟ್ ನೆಕ್ಸ್ಟ್ ಜನ್ರೇಷನ್ ಸ್ಟೂಡೆಂಟ್ಸ್ಗಳಿಗೆ, ನೆಕ್ಸ್ಟ್ ಬ್ಯಾಚ್ಗಳಿಗೆ ಯಾವ ಥರ ಏನೋ ಸಜೆಸ್ಟ್ ಮಾಡೋಕ್ಕೆ ಇಷ್ಟಪಡ್ತೀರಾ, ಯಾವ ಥರ?
ನೆಕ್ಸ್ಟ್ ಬ್ಯಾಚಿಗೂ ಅಷ್ಟೇ, ತುಂಬ ಪ್ರೆಷರ್ ತೊಗೋಬೇಡಿ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಏನು ಕಲಿತೀರೋ ಅದ್ರ ಮೇಲೆ ಫಸ್ಟ್ ಟ್ರಸ್ಟ್ ಮಾಡಬೇಕು. ನಿಮ್ಮ ಲೆಕ್ಚರರ್ಸ್ ಮೇಲಾಗಲಿ, ನೀವೇನು ಸಾಲ್ವ್ ಮಾಡ್ತಿದ್ದೀರ, ನಿಮ್ಮ ಕೆಪಬಿಲಿಟೀಸ್ ಮೇಲೆ ಯಾವತ್ತೂ ಡೌಟ್ ಮಾಡಬಾರ್ದು. ನಿಮಗೆ ಸೈನ್ಸ್ ಮೇಲೆ ಪ್ಯಾಷನ್ ಇದ್ದರೆ ಖಂಡಿತ ಸಾಲ್ವ್ ಮಾಡ್ತೀರಾ ಕ್ವಶನ್ಸ್ ಆಟೋಮೆಟಿಕ್ಕಾಗಿ.
ಸೊ ನಿಮ್ಮ ಪೇರೆಂಟ್ಸ್ ನಿಮ್ಮ ಸ್ಕೋರ್ ರಿಸಲ್ಟ್ ಬಗ್ಗೆ ತಿಳ್ಕೊಂಡು ಏನಂದರು?
ಸಾಕು.
ನಮ್ಮ ತಂದೆ ತಾಯಿ ಕೂಡ ತುಂಬಾ ಖುಷಿಪಟ್ಟಿದ್ದರು. ಅವರು ರಿಲೇಟಿವ್ಸೂ ಎಲ್ಲ ಎಷ್ಟೊಂದು ಜನ ಫುಲ್ ಹ್ಯಾಪಿ ಆಗಿದ್ದರು.
ಹೆಸರು ನಿತೀಶ್ ಪ್ರಕಾಶ್ ಅಂತ. ನಾನು J double E main session ಒನ್ನಲ್ಲಿ ninety nine point zero one six ಪರ್ಸೆಂಟೈಲ್ನ ಪಡ್ಕೊಂಡಿದ್ದೀನಿ. ತುಂಬಾ ಖುಷಿ ಆಯ್ತಿದೆ. ಮನೇಲೂ ಎಲ್ಲ ತುಂಬ ಖುಷಿಪಟ್ಟರು, ಕಾಲೇಜಲ್ಲೂ ಎಲ್ಲ ಲೆಕ್ಚರರ್ಸು, ಟೀಚರ್ಸು ಖುಷಿಪಟ್ಟರು. ಇನ್ನೂ ಒಂಚೂರು ಚೆನ್ನಾಗಿ ತಗೋಬೋದು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಸೆಷನ್ ಟೂಗೆ ಇನ್ನೂ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀನಿ ಸೆಷನ್ ಟೂ ಅಲ್ಲಿ ತಗೊಳ್ಳೋಕ್ಕೆ. ಕಾಲೇಜ್ ಕಡೆಯಿಂದನೂ ತುಂಬ ಸಪೋರ್ಟ್ ಮಾಡಿದ್ರು. ಎಲ್ಲ ಥರದ್ದು ಟೆಸ್ಟ್ ಸಾಫ್ಟ್ವೇರ್ಗಳಲ್ಲಿ ಅನಾಲಿಟಿಕ್ಸಿಂದನೂ ತುಂಬಾ ಹೆಲ್ಪ್ ಆಯಿತು. ಟೈಮ್ ಮ್ಯಾನೇಜ್ ಮಾಡೋಕ್ಕೆ, ಕರೆಕ್ಷನ್ ಎಲ್ಲ, ಮಿಸ್ಟೇಕ್ಸ್ನೆಲ್ಲ ಕರೆಕ್ಟ್ ಮಾಡ್ಕೊಳ್ಳೋಕ್ಕೆ ತುಂಬಾ ಹೆಲ್ಪ್ ಆಯಿತು. ಟೀಚರ್ಸ್ಗೆ ಮತ್ತು ನಮ್ಮ ಪೇರೆಂಟ್ಸ್ಗೆ, ಎಲ್ಲ ಲೆಕ್ಚರರ್ಸ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ, ಯಾವ ಥರ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀರಿ ಸ್ಕೋರ್ ಸ್ಕೋರ್ ಮಾಡೋದಕ್ಕೆ? ಯಾವ ಥರ ಎಜುಕೇಷನ್ ನಡೀತಾ ಇತ್ತು ಕ್ಲಾಸಲ್ಲಿ, ಕಾಲೇಜುಗಳಲ್ಲಿ ಯಾವ ಥರ ನಡೀತಾ ಇತ್ತು?
ಅದೇ ಅದೇ ಕಾಲೇಜಲ್ಲೆಲ್ಲ ಜಾಸ್ತಿ ಪಾರ್ಟ್ಲಿ ಟೆಸ್ಟ್ಗಳು ಅಂತ ಕೊಡ್ತಿದ್ರು. ಅಂದರೆ ಇಷ್ಟಿಷ್ಟು ಚಾಪ್ಟರ್ಗೆ ಟೆಸ್ಟು ಅಂತ. ಅದಾದಮೇಲೆ ನಮಗೆ ಒಂದು ತಿಂಗಳು ಲಾಸ್ಟಲ್ಲಿ ಪೂರ್ತಿ ದಿನಾನು ಟೆಸ್ಟ್ ಕೊಡ್ತಿದ್ರು. ಟೆಸ್ಟ್ ಬರ್ದಷ್ಟು ನಾವು ಮಾಡ್ಕೊಳ್ಳೋ ಸಣ್ಣ ಸಣ್ಣ ಮಿಸ್ಟೇಕ್ಗಳು, ಕ್ಯಾಲ್ಕುಲೇಷನ್ ಮಿಸ್ಟೇಕ್ಗಳು, ಅದು ಅದೆಲ್ಲ ಸರಿ ಆಗ್ತಾ ಹೋಗುತ್ತೆ. ಅದೇ ರೀತಿ ಎಷ್ಟೊಂದು ಟೆಸ್ಟ್ಗಳ್ನ ಕೊಟ್ಟು ಆ ಟೆಸ್ಟ್ ಬರೆಯೋ ಸಾಫ್ಟ್ವೇರ್ಗಳಲ್ಲೆಲ್ಲ ಅನಾಲಿಟಿಕ್ಸ್ಗಳು ಸಿಗ್ತಿತ್ತು. ಅಂದರೆ ಯಾವ ಕ್ವಶನ್ಗೆ ಎಷ್ಟು ಟೈಮ್ ಸ್ಪೆಂಡ್ ಮಾಡಿದ್ದೀವಿ, ನಾವೀಗ ಎಲ್ಲಿ ಜಾಸ್ತಿ ಟೈಮ್ ವೇಸ್ಟ್ ಮಾಡ್ಕೋತಾ ಇದ್ದೀವಿ, ಎಲ್ಲಿ ಎಲ್ಲೆಲ್ಲಿ ಏನೇನು ಕರೆಕ್ಷನ್ ಮಾಡ್ಕೋಬೇಕು ಅನ್ನೋದೆಲ್ಲ ಗೊತ್ತಾಗ್ತಿತ್ತು. ಅವೆಲ್ಲ ಹೆಲ್ಪ್ ಮಾಡ್ತು ಪ್ರಿಪ್ರೇಷನ್ಗೆ.
ಜಸ್ಟ್ ಓನ್ಲಿ ನೀವು ಕಾಲೇಜಲ್ಲಿ ಮಾತ್ರ ಓದ್ತಾ ಇದ್ರಾ, ಇಲ್ಲ ಜಸ್ಟ್ ಮನೆಯಲ್ಲಿ ಇಲ್ಲ ರೂಮಲ್ಲೆಲ್ಲ ಓದ್ತಾ ಇದ್ರಾ? ಬರೀ ಸ್ಕೋರ್ ಮಾಡ್ಕೊಂಡು ಇದು ಮಾಡ್ಕೊಂಡು ಅಲ್ಲಿ ರಿವಿಷನ್ ಮಾಡ್ಕೊಂಡು.
ಎಲ್ಲ ಎಲ್ಲ ಮನೇಲೂ ಕಾಲೇಜಲ್ಲೂ ಎರಡರಲ್ಲೂ ಪ್ರಿಪೇರ್ ಮಾಡ್ತೀನಿ.
ಸೊ ಯಾವುದ್ರಲ್ಲಿ ಟಾಪ್ ಹೈಯೆಸ್ಟ್ ಸ್ಕೋರ್ ಬಂದಿದೆ ನಿಮ್ಮ ಲಾಸ್ಟ್ ಸಬ್ಜೆಕ್ಟಲ್ಲಿ?
ನನಗೆ ಫಿಸಿಕ್ಸಲ್ಲಿ ಹೈಯೆಸ್ಟ್ ಪರ್ಸೆಂಟೈಲ್ ಬಂದಿದೆ, ninety nine point four four percentile ಬಂದಿದೆ ಫಿಸಿಕ್ಸಲ್ಲಿ.
ಓಕೆ, ಓವರಾಲ್ ಎಷ್ಟು ಬಂದಿದೆ score?
Overall ninety nine point zero one six percentile ಬಂದಿದೆ.
ಓಕೆ.
ಹಗಲಿನಲ್ಲಿ ಎಳನೀರು ವ್ಯಾಪಾರ ಮಾಡ್ತಾರೆ, ರಾತ್ರಿಯಾದ್ರೆ ಸಾಕು ರೈತರ ತೋಟಕ್ಕೆ ನುಗ್ಗಿ ಅಡಕೆ ಗೊನೆ ಕಳ್ಳತನ ಮಾಡುತ್ತಿದ್ದ ಅಣ್ಣ ತಮ್ಮ ಇಬ್ಬರು ಈಗ ಪೊಲೀಸರ ಅತಿಥಿಗಳಾಗಿರುವ ಘಟನೆ ಕೊರಟಗೆರೆ ತಾಲೂಕು ಕಸಬಾ ಹೋಬಳಿಯ ಕೆರೆಯಾಗಳಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಕೆರೆಯಾಗಳ ಗ್ರಾಮದ ರೈತ ರಮೇಶ್ ಎಂಬಾತನ ತೋಟದಲ್ಲಿ ಇತ್ತೀಚೆಗೆ ನೂರ ಹತ್ತು ಅಡಿಕೆ ಮರದಲ್ಲಿ ರಾತ್ರೋರಾತ್ರಿ ಸುಮಾರು ಐವತ್ತು ಸಾವಿರ ಮೌಲ್ಯದ ಅಡಿಕೆ ಗೊನೆ ಕಳ್ಳತನವಾಗಿರುವ ಸಂಬಂಧ ದಾಖಲಾಗಿದ್ದ ಪ್ರಕರಣ ಭೇದಿಸುವಲ್ಲಿ ಕೊರಟಗೆರೆ ಪಿಎಸ್ಐ ಚೇತನ್ ಕುಮಾರ್ ನೇತೃತ್ವದ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕು ಪಿಟ್ಲಿಲಿ ಗ್ರಾಮದ ಶಿವಕುಮಾರ್ ಮತ್ತು ಸಂತೋಷ್ ಇಬ್ಬರು ಆರೋಪಿಗಳನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ನೀಡಿದ್ದಾರೆ. ಚಿತ್ರದುರ್ಗದಿಂದ ಜೀವನೋಪಾಯಕ್ಕಾಗಿ ಕೊರಟಗೆರೆಗೆ ಬಂದು ಚುಂಚನಹಳ್ಳಿ ಗ್ರಾಮದಲ್ಲಿ ಕಳೆದ ಐದು ವರ್ಷದಿಂದ ವಾಸವಾಗಿದ್ದ ಶಿವಕುಮಾರ್ ಮತ್ತು ಸಂತೋಷ್ ಎಂಬ ಇಬ್ಬರು ಅಣ್ಣ ತಮ್ಮಂದಿರು ಬೆಳಗ್ಗೆಲ್ಲ ಎಳನೀರು ವ್ಯಾಪಾರ ಮಾಡುತ್ತಿದ್ದರು. ರಾತ್ರಿ ಆದ್ರೆ ಇತರರ ತೋಟಕ್ಕೆ ಹೋಗಿ ಅಡಿಕೆ ಗೊನೆಯನ್ನ ಕುಯ್ದು ಕಳ್ಳತನ ಮಾಡುತ್ತಿದ್ದರು. ಇದೀಗ ಇಬ್ಬರು ಕಳ್ಳರು ಪೊಲೀಸರ ಅತಿಥಿಗಳಾಗಿದ್ದಾರೆ.
ರೈತರೇ, ತಮ್ಮ ತೋಟಕ್ಕೆ ಬರುವ ಅಪರಿಚಿತ ವ್ಯಕ್ತಿಗಳ ಬಗ್ಗೆ ಎಚ್ಚರ ವಹಿಸಬೇಕು. ಇಲ್ಲವಾದ್ರೆ ನಿಮ್ಮ ತೋಟದಲ್ಲಿ ಅಡಿಕೆ ಗೊನೆ ಕಳ್ಳತನ ಆಗಿರುವ ಮಾಹಿತಿ ತಿಳಿಯುವಷ್ಟರಲ್ಲಿ ಕಳ್ಳರು ಊರನ್ನೇ ಬಿಟ್ಟಿರುತ್ತಾರೆ ಅಷ್ಟೇ. ಗ್ರಾಮ ಆಡಳಿತ ಅಧಿಕಾರಿಗಳ ಇಪ್ಪತ್ತೇಳು ಬೇಡಿಕೆಗಳು ಈಡೇರಿಸುವ ತನಕ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರ ಕೈಬಿಡುವ ಪ್ರಶ್ನೆಯೇ ಇಲ್ಲ. ಸರ್ಕಾರ ನಮ್ಮ ಮೇಲೆ ಅಧಿಕಾರ ಪ್ರಯೋಗ ಮಾಡುವ ಬದಲು ನಮ್ಮ ಸಂಕಷ್ಟ ಆಲಿಸುವ ಕೆಲಸ ಮಾಡಬೇಕು ಎಂದು ಆಗ್ರಹಿಸಿ ರಾಜ್ಯ ಸರ್ಕಾರದ ವಿರುದ್ಧ ಗ್ರಾಮಾಡಳಿತ ಅಧಿಕಾರಿಗಳು ಕೊರಟಗೆರೆಯಲ್ಲಿ ಮುಷ್ಕರ ನಡೆಸುತ್ತಿದ್ದಾರೆ. ಕೊರಟಗೆರೆ ಪಟ್ಟಣದ ಮಿನಿ ವಿಧಾನಸೌಧದ ಕಚೇರಿಯ ಆವರಣದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳು ಕೇಂದ್ರ ಸಂಘದ ವತಿಯಿಂದ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸಿ ಕಂದಾಯ ಇಲಾಖೆಯ ಅಧಿಕಾರಿ ವರ್ಗ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಕೊರಟಗೆರೆ ಗ್ರಾಮ ಆಡಳಿತ ಸಂಘದ ಅಧ್ಯಕ್ಷ ಬಸವರಾಜು ಮಾತನಾಡಿ, ಗ್ರಾಮಾಡಳಿತ ಅಧಿಕಾರಿಗಳ ಜೀವನ ನರಕಕ್ಕಿಂತ ಕಡೆಯಾಗಿದೆ. ಕಚೇರಿಯ ಜೊತೆ ಕನಿಷ್ಠ ಮೂಲಭೂತ ಸೌಲಭ್ಯ ಇಲ್ಲದಾಗಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎಲ್ಲ ಯೋಜನೆಗಳನ್ನು ಅನುಷ್ಠಾನಗೊಳಿಸಲು ನಮಗೆ ಸೌಲಭ್ಯ ಕಾಡಿಬೇಡಿ ಪಡೆಯುವಂತಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು.
ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಸಂಘ, ಕೇಂದ್ರ ಸಂಘ, ರಾಜ್ಯ ಸಂಘದ ಆ, ನಿರ್ದೇಶನದಂತೆ ಎಲ್ಲ ತಾಲೂಕಾ ಕಚೇರಿಗಳ ಮುಂದೆ ಮತ್ತು ಜಿಲ್ಲಾ ಹಂತದಲ್ಲಿ ಜಿಲ್ಲಾ ಕಚೇರಿಗಳ ಮುಂದೆ ಆ, ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ನಿರ್ದೇಶನದಂತೆ ಆ, ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ನಾವು ಮುಷ್ಕರವನ್ನು, ಎರಡನೇ ಹಂತದ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ದಿನಾಂಕ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾವು, ಅಂದರೆ ನಾಲ್ಕು ತಿಂಗಳ ಹಿಂದೆ ನಾವು ಇದೇ ರೀತಿ ಮುಷ್ಕರವನ್ನು ಮಾಡಿದ್ವಿ. ಆ, ಇದು ಎರಡನೇ ಹಂತದ ಮುಷ್ಕರವನ್ನು ಮಾಡ್ತಾಯಿದ್ದೀವಿ. ಇದಕ್ಕೆ ಕಾರಣ ಇಷ್ಟೇ, ಆ, ಆ, ಮೊನ್ನೆ ಘನ ಸರ್ಕಾರವು ನಮ್ಮ ಬೇಡಿಕೆಗಳಿಗೆ ಸರಿಯಾದ ರೀತಿ ಸ್ಪಂದನೆ ಮಾಡಿಲ್ಲ ಮತ್ತು ಲಿಖಿತ ರೂಪದ ಯಾವುದೇ ಆದೇಶಗಳನ್ನು ತಂದಿಲ್ಲ. ಅದೇ ರೀತಿ ಕೆಲಸದ ಒತ್ತಡಗಳಿದ್ದಾವೆ. ನಮಗೆ ಮೂಲಭೂತ ಸೌಕರ್ಯಗಳಾಗಿರ್ತಕ್ಕಂಥ, ಅಂದರೆ ನಾವು ಹಳ್ಳಿಗೆ ಹೋದರೆ, ನಮ್ಮ ವೃತ್ತಗಳಿಗೆ ಹೋದರೆ ಯಾವುದೇ ರೀತಿ ಕಚೇರಿ ವ್ಯವಸ್ಥೆ ಇಲ್ಲ, ಚೇರು ಟೇಬಲ್ ವ್ಯವಸ್ಥೆಗಳಿರೋದಿಲ್ಲ. ಆದರೆ ಮೊಬೈಲ್ ಫೋನ್ಗೂ ಕೂಡ ಕೊಟ್ಟಿಲ್ಲ. ನಮ್ಮ ಸ್ವಂತ ಮೊಬೈಲಲ್ಲೇ ಸುಮಾರು ಇಪ್ಪತ್ತೊಂದು ಆ್ಯಪ್ಗಳ ಕೆಲಸವನ್ನು ನಿರ್ವಹಣೆ ಮಾಡ್ತಾಯಿದ್ದೀವಿ ಪ್ರತಿ ದಿನನಿತ್ಯ. ಆದ್ದರಿಂದ ನಾವು ತಾಂತ್ರಿಕ ಹುದ್ದೆ ಆ, ರೀತಿಯಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ನಮಗೆ ತಾಂತ್ರಿಕ ಹುದ್ದೆಯ ಆ, ಬರುವಂಥ ವೇತನ ಶ್ರೇಣಿಯನ್ನು ನೀಡಬೇಕು ಅಂತೇಳಿ ಈ ಒಂದು ಆ, ಮುಷ್ಕರದಲ್ಲಿ ನಾವು ಬೇಡಿಕೆಯನ್ನು ಇಟ್ಟಿದ್ದೀವಿ. ಅದೇ ರೀತಿ ಸೇವಾ ವಿಷಯಗಳಿಗೆ ಸಂಬಂಧಿಸಿದಂತೆ, ಅಂದರೆ ಪ್ರಮೋಷನ್ ವಿಚಾರದಲ್ಲಿ ಸುಮಾರು ಇಪ್ಪತ್ತು ಇಪ್ಪತ್ತರಿಂದ ಇಪ್ಪತ್ತೈದರಿಂದ ಮೂವತ್ತು ವರ್ಷದವರೆಗೂ ಕೂಡ ಒಂದೇ ಹುದ್ದೆಯಲ್ಲಿ ಸೇವೆ ಸಲ್ಲಿಸಿದರೂ ಕೂಡ ಪ್ರಮೋಷನನ್ನು ನೀಡ್ತಾ ಇಲ್ಲ. ಅದ್ರ ಜೊತೆಗೆ ರೂಲ್ಸ್ ಸಿಕ್ಸ್ಟೀನ್ ಎಯನ್ನು ತೆಗೆದಾಕಿದ್ದಾರೆ ಕಳೆದ ನಾಲ್ಕು ತಿಂಗಳ ಹಿಂದೆ, ಸಾರಿ ನಾಲ್ಕು ವರ್ಷದ ಹಿಂದೆ ತೆಗೆದಿದ್ದಾರೆ. ಆ ಒಂದು ರೂಲ್ ಸಿಕ್ಸ್ಟೀನ್ ಎ ತಂದರೆ ತಮ್ಮ ಸೇವಾ ಅವಧಿಯನ್ನು ಬಿಟ್ಟು ತಮ್ಮ ತಮ್ಮ ಜಿಲ್ಲೆಗಳಿಗೆ ಏನು ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಹೋಗಿ ಅವರ ಸೇವೆಯನ್ನು ಮಾಡಲು ಅನುವು ಮಾಡಿಕೊಟ್ರೆ ತುಂಬ ಉತ್ತಮವಾಗಿ ಅಲ್ಲಿ ಕಾರ್ಯ ನಿರ್ವಹಿಸ್ತಾರೆ. ಅದಕ್ಕೆ ಕಾರಣ ಇಷ್ಟೇ, ವಯಸ್ಸಾದ ತಂದೆ ತಾಯಿಗಳು ಇರ್ತಾರೆ, ಅವರ ಸಣ್ಣ ಪುಟ್ಟ ಮಕ್ಕಳಿರ್ತಾರೆ, ಪಾಲನೆ ಪೋಷಣೆ ವಿದ್ಯಾಭ್ಯಾಸದ ಕುರಿತು ಅನುಕೂಲ ಅನುಕೂಲವಾಗ್ತದೆ. ಅದ್ರ ಜೊತೆಗೆ ಪೌತಿ ಖಾತಾ ಆಂದೋಲನ ಅಂತಕ್ಕಂಥದ್ದನ್ನು ಈ ಪೌತಿ ಖಾತಾ ಆಂದೋಲನ ಅಂತ ಏನು ಮಾಡ್ತಾ ಇದ್ದಾರೆ, ಅದು ಆಧಾರ್ ಸೀಡಿಂಗ್ ಅಂತ ನಾವೇನು ಮಾಡಿದ್ವಿ, ಅದರಲ್ಲಿ ಗುರ್ತಾಗಿರ್ತಕ್ಕಂಥ ಪೌತಿ ಖಾತಾ ಆಂದೋಲನಕ್ಕೆ ಚಾಲನೆ ನೀಡಿದ್ದಾರೆ. ಅದರಲ್ಲಿ ಸುಮಾರು ಐದಾರು ತಲೆಮಾರಿನವು ಇದ್ದರೂ ಸಹಿತ ದಾಖಲೆ ಇಲ್ಲ ಇಲ್ಲ ಅಂದರೂ ಕೂಡ ಪೌತಿ ಖಾತಾ ಆಂದೋಲನ ಮಾಡಿ ನಾಳೆ ದಿನ ಎಫ್ ಐ ಆರ್ ಮತ್ತೊಂದು ಆದರೂ ಕೂಡ ನಮ್ಗೆ ತೊಂದರೆ ಆಗ್ತಾಯಿದೆ. ಅದ್ರ ಜೊತೆಗೆ ನಾವು ದಿನನಿತ್ಯ ಏನು ವಾಸಸ್ಥಳ ಇರ್ಬೋದು, ಮತ್ತು ವಂಶವೃಕ್ಷ ಇರ್ಬೋದು, ಇವೆಲ್ಲ ಏನು ನೀಡ್ತಾ ಇದ್ದೀವಿ, ಆ ಒಂದು ನೀಡಿದ್ರಲ್ಲೂ ಸಹಿತ ಎಫ್ ಐ ಆರ್ಗಳು ಏಕಾಏಕಿಯಾಗಿ ಗ್ರಾಮಾಡಳಿತಾಧಿಕಾರಿಗಳ ಮಾಲ ಮೇಲೆ ಆಗ್ತಾ ಇದ್ದಾವೆ. ಆದರೆ ಅದನ್ನು ಅರ್ಜಿದಾರರನ್ನು ನೇರ ಹೊಣೆಗಾರರನ್ನಾಗಿ ಮಾಡಬೇಕು. ಅವ್ರು ಸುಳ್ಳು ಮಾಹಿತಿಯನ್ನು ಕೊಟ್ಟಲ್ಲಿ ನಾವು ಕೂಡ ನೈಜತೆ ಪರಿಶೀಲಿಸಿದ್ರು ಕೂಡ ಸುಳ್ಳು ಅಂತ ಕಂಡು ಬಂದಲ್ಲಿ ನಮಗೆ ತೊಂದರೆ ಆಗ್ತಾಯಿದೆ. ಈ ರೀತಿ ಹತ್ತು ಹಲವಾರು ಬೇಡಿಕೆಗಳನ್ನು ಇಟ್ಕೊಂಡು ನಮ್ಮ ರಾಜ್ಯ ಸಂಘದ ನಿರ್ದೇಶನದಂತೆ ಈ ದಿನ ತಾಲೂಕು ಮಟ್ಟದಲ್ಲಿ ನಮ್ಮ ತಾಲೂಕಿನಿಂದ ಇಪ್ಪತ್ತೆಂಟು ಗ್ರಾಮ ಆಡಳಿತಾಧಿಕಾರಿಗಳಿದ್ದೀವಿ. ಎಲ್ಲರೂ ಕೂಡ ಇವತ್ತಿನ ದಿವಸ ಈ ಒಂದು ತಾಲೂಕು ಕಚೇರಿ ಮುಂಭಾಗದಲ್ಲಿ ಶಾಮಿಯಾನ ಹಾಕ್ಕೊಂಡು ನಾವು ಶಾಂತಿಯುತವಾಗಿ ಮುಷ್ಕರವನ್ನು ಮಾಡ್ತಾಯಿದ್ವಿ. ಕಪ್ಪು ಪಟ್ಟಿ ಕೂಡ ಧರಿಸ್ಕೊಂಡಿದ್ದೀವಿ.
ಕೊರಟಗೆರೆ ಗ್ರಾಮಾಡಳಿತ ಸಂಘದ ಖಜಾಂಚಿ ಸಬಿಹಾ ಬಾನು ಮಾತನಾಡಿ, ಗ್ರಾಮೀಣ ಭಾಗದ ಬಡಜನರ ಸೇವೆ ಮಾಡುವ ಮಹಿಳಾ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಕನಿಷ್ಠ ಸೌಲಭ್ಯವೂ ಇಲ್ಲ. ಕಚೇರಿಯ ಜೊತೆ ಶೌಚಾಲಯವೂ ಇಲ್ಲದಿದ್ದರೆ ಮಹಿಳಾ ಅಧಿಕಾರಿಯ ಪಾಡೇನು? ಸಂಕಷ್ಟ ಸ್ಥಿತಿಯಲ್ಲಿ ನಾವು ಕೆಲಸ ಮಾಡುವ ಪರಿಸ್ಥಿತಿ ಇದ್ದರೂ ಸರ್ಕಾರದ ಆದೇಶ ಪಾಲಿಸಬೇಕಿದೆ ಎಂದು ತಮ್ಮ ನೋವನ್ನು ತೋಡಿಕೊಂಡರು.
ಇಲ್ಲಿವರೆಗೂ ಯಾವ ಬೇಡಿಕೆನೂ ಸಹ ಈಡೇರಿಲ್ಲ. ಮತ್ತು ಈಗ ಏನು ಬೇಡಿಕೆಗಳು ಇಟ್ಟಿದ್ದೀವೋ ಆ ಬೇಡಿಕೆಗಳನ್ನು ಸರ್ಕಾರದಲ್ಲಿ ಈಡೇರಿಸ್ಬೇಕಂತ ಕೇಳ್ಕೊಳ್ತಾ, ಮತ್ತು ಸರ್ಕಾರಿಯಲ್ಲಿ ಮಹಿಳಾ ನೌಕರರಿಗೆ ಆಗ್ತಿರುವಂಥ ತೊಂದರೆ, ಸರ್ಕಾರ ಕೆಲಸದ ಅವಧಿಯಲ್ಲಿ ಮತ್ತು ಕೆಲಸದ ಮೀರಿದ ಅವಧಿ ಅವಧಿಯಲ್ಲಿ ಮೀಟಿಂಗು, ವರ್ಚುವಲ್ ಮೀಟಿಂಗು ಮತ್ತು ಕೆಲಸದ ಒತ್ತಡ ಅಧಿಕ ಇರೋದರಿಂದ ನಮಗೆ ತುಂಬ ಕಷ್ಟ ಆಗ್ತಿದೆ.
ರಜೆ
ಮತ್ತು ಫೀಲ್ಡಲ್ಲಿ ಕಚೇರಿ ಇಲ್ಲ, ಮತ್ತು ಪ್ರತಿಯೊಂದು ವೈಯಕ್ತಿಕ ಸಮಸ್ಯೆಗಳಿಗೂ ತುಂಬ ಸಮಸ್ಯೆ ಆಗ್ತಿದೆ. ಲೇಡೀಸ್ ಹೇಳ್ಕೊಳ್ಳೋಕ್ಕೂ ತುಂಬ ಕಷ್ಟ ಆಗ್ತಿದೆ. ದಯವಿಟ್ಟು ಸರ್ಕಾರ ಎಲ್ಲ ಸೌಲಭ್ಯಗಳನ್ನು ಕೊಟ್ಟು ತುಂಬ ನಮಗೆ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ.
ಶೌಚಾಲಯಗಳು ಇದೆಯಾ ಮೇಡಮ್ ಎಲ್ಲ ಕಚೇರಿಗಳು?
ಕಚೇರಿನೇ ಇಲ್ಲ ಸರ್, ಶೌಚಾಲಯ ಹೇಗೆ
ಹ್ಞೂ
ಕಚೇರಿನಿಲ್ಲ,
ಬರುತ್ತೆ ಹೇಳಿ?
ಹ್ಞೂ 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 ಮತ್ತು ಏನು ಮಾಡ್ತೀರಾ ಮೇಡಮ್, ಏನು ಮಾಡ್ತೀರಿ?
ಹಾಗಾಗಿ ಕೆಲವೊಂದು ಸಮಸ್ಯೆಗಳು ಹೇಳ್ಕೊಳ್ಳೋಕ್ಕಾಗಲ್ಲ ಸರ್, ಆ ಥರ ಇದೆ ಸಮಸ್ಯೆ.
ಹ್ಞೂ
ಜಾಬ್ ಚಾರ್ಟ್ ಇಲ್ಲ,
ಒಂದು ಜಾಬ್ ಚಾರ್ಟ್ ಇಲ್ಲ, ಯಾವಾಗ ಬೇಕು ಅವಾಗ ಮೀಟಿಂಗ್ ಹಾಕ್ತಾರೆ, ಯಾವಾಗ ಬೇಕು ಅವಾಗ
ಹ್ಞೂ
ಇಪ್ಪತ್ತೈದು ವರ್ಷ ಆದರೂ ಪ್ರಮೋಷನ್
ಕರೀತಾರೆ. ಹಾಂ, ಆಗಲೇ ಸುಮಾರು ನಮ್ಮ ಲೇಡೀಸಲ್ಲೇ ಆಗಲಿ ಜೆಂಟ್ಸಲ್ಲಾಗಲಿ ಹದಿನೈದು ಇಪ್ಪತ್ತೈದು ವರ್ಷ ಒಂದೇ ಕೆಲ್ ವಿ ಎ ಆಗೇ ಕೆಲಸ ಮಾಡ್ತಾಯಿದ್ದೀವಿ ಸರ್.
ಹ್ಞೂ
ಇಪ್ಪತ್ತೈದು ವರ್ಷ ಸೀನಿಯರ್ಸ್ ಎಲ್ಲ ಇದ್ದಾರೆ, ಇನ್ನೂ ಇನ್ನೂವರೆಗೂ ಒಂದು ಪ್ರಮೋಷನ್ ಸಿಕ್ಕಿಲ್ಲ.
ಈ ಎಲ್ಲ
ಯಾವುದೇ ಏನೇ ಕೇಳಿದ್ರು ಸೌಲಭ್ಯ ಇಲ್ಲದೆ ಕೆಲಸ ಮಾಡಿರ್ತಾರೆ.
ಹ್ಞೂ ನಿಮ್ಮ ಹೆಸರಕ್ಕ?
ಎಲ್ಲ ರ್ಯಾಂಕಿಂಗಲ್ಲಿ ಕೆಲಸ ಕೇಳ್ತಾರೆ, ಒಂದು ವ್ಯವಸ್ಥೆನೂ ಕೊಡಲ್ಲ.
ಹ್ಞೂ.
ಒಂದು ಲ್ಯಾಪ್ಟಾಪ್ ಆಗಲಿ, ಒಂದು ಪ್ರಿಂಟ್ರ್ ಆಗಲಿ, ಏನೇ ಆಗಲಿ.
ಒತ್ತಡ,
ಹಾಂ, ಅದು ಏನೋ ಇನ್ ಟೈಮಲ್ಲೇ ಕೆಲಸ ಕೇಳ್ತಾರೆ. ಕೆಲ ಸೌಲಭ್ಯ ಕೊಟ್ಟು ಕೆಲಸ ಕೇಳಿ ನಾವು ಮಾಡ್ತೀವಿ.
ಕೊರತೆ.
ಹಾಂ.
ಮತ್ತು ಸ್ಟಾಫ್ ಕೊರತೆ ಇದೆ. ಇದನ್ನೆಲ್ಲ ಸರ್ಕಾರ ಈಡೇರಿಸಬೇಕು ಅಂತ ನಾವು ಕೇಳ್ಕೊತೀವಿ ಸರ್.
ನಿಮ್ಮ ಹೆಸರು ಮೇಡಮ್?
ಸರ್ ಸಬಿಹಾ.
ಅನಿರ್ದಿಷ್ಟಾವಧಿ ಮುಷ್ಕರದಲ್ಲಿ ಉಪಾಧ್ಯಕ್ಷ ಪವನ್ ಕುಮಾರ್, ಪ್ರಧಾನ ಕಾರ್ಯದರ್ಶಿ ಸಲ್ಮಾನ್, ಗುರುಶಂಕರ್, ಕಿರಣ್ ಕುಮಾರ್, ಮಂಜುನಾಥ್, ರಮೇಶ್, ಸುಧೀರ್, ಭಾಗ್ಯಮ್ಮ, ದೀಪಿಕಾ, ಆಶಾ, ಭವ್ಯ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಸಲ್ಮಾನ್.
ಹಳ್ಳಿಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಬಾರದಂತೆ ಮುಂಜಾಗ್ರತಾ ಕ್ರಮವನ್ನ ಕೈಗೊಂಡು ಸ್ವಚ್ಛತೆಗೆ ಹೆಚ್ಚು ಆದ್ಯತೆ ನೀಡಿ ಕೆಲಸ ಮಾಡುವುದರ ಜೊತೆಗೆ ಗ್ರಾಮ ಪಂಚಾಯಿತಿಗಳಿಗೆ ಸಮಸ್ಯೆ ಹೊತ್ತು ತರುವ ಜನಸಾಮಾನ್ಯರಿಗೆ ಪ್ರೀತಿ ವಿಶ್ವಾಸದಿಂದ ಸೇವೆ ನೀಡಿದಾಗ ಜನ ನಮ್ಮ ಸೇವೆಯನ್ನ ಸದಾ ನೆನಪಿನಲ್ಲಿಟ್ಟುಕೊಳ್ಳುತ್ತಾರೆ ಎಂದು ತುಮುಲ್ ನಿರ್ದೇಶಕ ಎಸ್ಆರ್ ಗೌಡ ಶಿರಾದಲ್ಲಿ ತಿಳಿಸಿದ್ದಾರೆ. ಶಿರಾ ತಾಲೂಕಿನ ಗೌಡಗೆರೆ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷೆಯಾಗಿ ಅವಿರೋಧವಾಗಿ ಆಯ್ಕೆಯಾದ ಮಂಜುಳಾ ಎನ್ ಗೌಡಪ್ಪ ಅವರನ್ನ ಅಭಿನಂದಿಸಿ ಮಾತನಾಡಿದ ಎಸ್ಆರ್ ಗೌಡ ಅವರು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಪಥದತ್ತ ಮುನ್ನಡೆಯಬೇಕೆಂದರೆ ಎಲ್ಲ ಸದಸ್ಯರು ಒಗ್ಗಟ್ಟು ಅಗತ್ಯವಾಗಿರುತ್ತದೆ. ನರೇಗಾ ಯೋಜನೆ ಹಾಗೂ ಹದಿನೈದನೇ ಹಣಕಾಸು ಯೋಜನೆಯ ಅನುದಾನವನ್ನ ಸದ್ಬಳಕೆ ಮಾಡಿಕೊಂಡು ಗ್ರಾಮಗಳ ಅಭಿವೃದ್ಧಿಪಡಿಸಬೇಕು. ಏನಾದರೂ ಕಾಮಗಾರಿ ಮಾಡೇ ಮಾಡಬೇಕು ಎಂಬ ಇಚ್ಛಾಶಕ್ತಿ ಇದ್ದರೆ ಯಶಸ್ಸು ತಾನಾಗಿಯೇ ಲಭಿಸುತ್ತದೆ ಎಂದರು. ನೂತನ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಂಜುಳಾ ಎನ್ ಗೌಡಪ್ಪ ಮಾತನಾಡಿ, ನನ್ನ ಮೇಲೆ ವಿಶ್ವಾಸ ಇಟ್ಟು ಎಲ್ಲಾ ಸದಸ್ಯರು ಒಗ್ಗಟ್ಟಿನಿಂದ ಅಧ್ಯಕ್ಷ ಸ್ಥಾನ ನೀಡಿದ್ದೀರಿ. ನಿಮ್ಮ ನಂಬಿಕೆಗೆ ವಿಶ್ವಾಸಗಳಿಗೆ ಯಾವುದೇ ಭಂಗ ಬಾರದಂತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಆದ್ಯತೆ ನೀಡಿ ಪಾರದರ್ಶಕ ಆಡಳಿತ ನೀಡುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಎನ್ ರಾಘವೇಂದ್ರ, ಕೆ ಶಾಂತರಾಜು, ಉಪಾಧ್ಯಕ್ಷೆ ಮಂಜುಳಾ ದೊಡ್ಡಯ್ಯ, ಸದಸ್ಯರಾದ ಪುಟ್ಟಮ್ಮ, ಪುಷ್ಪ, ರಮಾಮಣಿ ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ಕಾರ. ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಚುನಾವಣಾಧಿಕಾರಿಗಳು ಅವರ ಆದೇಶದಂತೆ ಏನು ಇಲ್ಲಿ ತೆರವಾಗಿದ್ದಂಥ ಗೌಡಗೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಇವತ್ತು ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಚುನಾವಣೆ ನಡೆಸಿ ಚುನಾವಣೆ ಪ್ರಕ್ರಿಯೆಗಳನ್ನು ಕೈಗೊಳ್ಳಲಾಗಿತ್ತು. ಬೆಳಗ್ಗೆ ಹತ್ತುವರೆಯಿಂದ ಹನ್ನೊಂದುವರೆವರೆಗೆ ನಾಮಪತ್ರಗಳ ಸ್ವೀಕಾರ, ಅದಾದ ನಂತರ ಒಂದು ಗಂಟೆಗೆ ಸಭೆ, ಸಭೆಯಲ್ಲಿ ಒಂದರಿಂದ ಒಂದು ಹದಿನೈದರವರೆಗೆ ನಾಮಪತ್ರಗಳ ಪರಿಶೀಲನೆ, ಒಂದು ಹದಿನೈದರಿಂದ ಒಂದು ಮೂವತ್ತರವರೆಗೆ ನಾಮಪತ್ರ ಹಿಂಪಡೆಯುವಂಗಿದ್ರೆ ಅವ್ರಿಗೆ ಅವಕಾಶ, ಅದಾದ ನಂತರ ಫಲಿತಾಂಶ. ಸೊ ಇಷ್ಟು ಚುನಾವಣಾ ವೇಳಾಪಟ್ಟಿ ಇತ್ತು. ಅದರಂತೆ ಹತ್ತುವರೆಯಿಂದ ಹನ್ನೊಂದುವರೆ ಅವಧಿಯಲ್ಲಿ ಎನ್ ಮಂಜುಳಾ, ಮದ್ದಕ್ನಳ್ಳಿ ಭಾಗ ಎರಡು ಈ ವಾರ್ಡ್ ಸದಸ್ಯರು ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿರ್ತಾರೆ. ಅವ್ರನ್ನ ಬಿಟ್ಟು ಬೇರೆ ಯಾರು ಕೂಡ ನಾಮಪತ್ರ ಸಲ್ಲಿಸದೇ ಇರೋದ್ರಿಂದ ಒಂದು ಹದಿನೈದರಿಂದ ಒಂದು ಮೂವತ್ತರವರೆಗೆ ಅವರಿಗೆ ನಾಮಪತ್ರ ಹಿಂಪಡೆಯೋದಕ್ಕೆ ಏನು ಅವಕಾಶ ಇತ್ತು ಅದನ್ನು ಕೊಟ್ಟು ಅವರು ಹಿಂಪಡೆಯದೇ ಇರೋದ್ರಿಂದ ಎನ್ ಮಂಜುಳಾ ಅವರು ಗೌಡಗೆರೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ ಅಂತ ಫಲಿತಾಂಶ ಘೋಷಣೆ ಮಾಡ್ತಾರೆ.
ಸೊ ಗೌಡಗೆರೆ ಗ್ರಾಮ ಪಂಚಾಯತಿ ಹೊಸದ ಹೊಸದಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಎನ್ ಮಂಜುಳಾ ಅವರಿಗೆ, ಹಾಗೆ ಎಲ್ಲ ಸರ್ವ ಸದಸ್ಯರುಗಳಿಗೆ, ಉಪಾಧ್ಯಕ್ಷರಿಗೆ, ಹಾಗೆ ಎಲ್ಲ ಸಾರ್ವಜನಿಕ ಬಂಧುಗಳಿಗೆ ಒಂದಷ್ಟು ಒಳ್ಳೆ ಕೆಲಸಗಳಾಗಲಿ ಅವರ ಅವಧಿಲಿ ಅಂತ ಆಶಿಸ್ತಾ, ಅವ್ರಿಗೆ ಆ ದೇವರ ಸಹಕಾರ ಇರಲಿ, ಜನಗಳ ಸಹಕಾರ ಇರಲಿ, ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದ ಸಹಕಾರ ಇರಲಿ, ಉತ್ತಮ ಕೆಲಸ ಕಾರ್ಯಗಳು ನಡೀಲಿ ಅಂತ ಹೇಳ್ತಾ ನನ್ನ ಮಾತು.
ಗೌಡಗೆರೆ ಗ್ರಾಮ ಪಂಚಾಯಿತಿಯ ಇವತ್ತು ನೂತನ ಅಧ್ಯಕ್ಷರಾಗಿ ಮಂಜುಳಾ ಗೌಡಪ್ಪನವರು ಮದ್ದಕ್ನಳ್ಳಿ ಗ್ರಾಮದ ವಾಸಿಗಳು ಇವತ್ತು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇವತ್ತು ಗ್ರಾಮ ಪಂಚಾಯಿತಿಗಳು ಅವಿರೋಧವಾಗಿ ಆಯ್ಕೆ ಆಗ್ತಕ್ಕಂಥದ್ದು ಬಹಳ ವಿರಳ. ಯಾಕೆಂದ್ರೆ ಎಲ್ಲಿ ಸಾಮರಸ್ಯ ಭಾವನೆ ಇರುತ್ತೆ, ಎಲ್ಲಿ ಒಬ್ರಿಗೊಬ್ರು ಪರಸ್ಪರ ವಿಶ್ವಾಸ ನಂಬಿಕೆ ಇರುತ್ತೆ, ಅಲ್ಲಿ ಅವಿರೋಧ ಚುನಾವಣೆಗಳು ಆಗ್ತಕ್ಕಂಥದ್ದು ಇವತ್ತು ಮಾಮೂಲಿಯಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಗೌಡಗೆರೆ ಗ್ರಾಮ ಪಂಚಾಯಿತಿಯಿಂದ ಮಂಜುಳಾ ಗೌಡಪ್ಪನವರು ಅವಿರೋಧವಾಗಿ ಆಯ್ಕೆ ಆಗಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಗ್ರಾಮ ಪಂಚಾಯಿತಿಯ ಒಂದು ಮುಂದಿನ ಬೆಳವಣಿಗೆಗೆ, ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಕಾರ್ಯಗಳಿಗೆ ಒಂದು ರೀತಿ ಉತ್ತಮವಾಗ್ತಕ್ಕಂಥ ಒಂದು ಬದಲಾವಣೆಯನ್ನು ಇವತ್ತು ತಂದಿದ್ದಾರೆ. ಅಂದ್ರೆ ಇವತ್ತು ಗೌಡಪ್ಪನವರು ಎಲ್ಲ ಗ್ರಾಮ ಪಂಚಾಯಿತಿಯ ಮಟ್ಟದಲ್ಲಿ ಎಲ್ಲ ಸ್ಥಳೀಯ ಸದಸ್ಯರುಗಳ ವಿಶ್ವಾಸವನ್ನು ಪಡೆದು ಅವರ ಒಂದು ಬೆಂಬಲದೊಂದಿಗೆ ಅಧ್ಯಕ್ಷ ಆಗಿರ್ತಕ್ಕಂಥದ್ದು ತುಂಬಾ ಸಂತೋಷವಾಗ್ತಕ್ಕಂಥ ವಿಚಾರ. ಈ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಅವರು ಈ ಗ್ರಾಮ ಪಂಚಾಯಿತಿಯ ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳನ್ನ ಮತ್ತು ನರೇಗಾ ಯೋಜನೆಯಲ್ಲಿ ಏನು ಬರ್ತಕ್ಕಂಥ ಕಾಮ ಕಾಮಗಾರಿಗಳನ್ನ ಸದುಪಯೋಗ ಪಡಿಸ್ಕೊಂಡು ಯಾರು ನಿರಾಶ್ರಿತರು, ಯಾರು ವಸತಿ ರಹಿತರು ಅಂತರಿಗೆ ತುರ್ತು ಆ ಒಂದು ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಅವ್ರ ಕೆಲಸವನ್ನ ಇವತ್ತು ಮಾಡ್ಬೇಕಾಗ್ತತೆ. ಅವರ ಮೇಲೆ ಇವತ್ತು ಬಹಳ ಜವಾಬ್ದಾರಿ ಇವತ್ತು ನಮ್ಮ ಜನ ಕೊಟ್ಟಿದ್ದಾರೆ. ಅವರಲ್ಲಿ ಬಹಳ ವಿಶ್ವಾಸವನ್ನ ಬಿಟ್ಟು ಇವತ್ತು ಅಧ್ಯಕ್ಷರನ್ನಾಗಿ ಇವತ್ತು ಆಯ್ಕೆ ಮಾಡಿದ್ದಾರೆ. ಆ ವಿಶ್ವಾಸವನ್ನ ಅವರು ಮುಂದಿನ ದಿನಗಳಲ್ಲಿ ಅವ್ರು ಉಳಿಸ್ಕೊಂಡು ಈ ಒಂದು ಗ್ರಾಮ ಪಂಚಾಯಿತಿಗೆ ಒಳ್ಳೆಯ ಶಕ್ತಿಯನ್ನು ತರ್ತಕ್ಕಂಥ ನಿಟ್ಟಿನಲ್ಲಿ ಈ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಇವತ್ತು ನಮ್ಮ ಏನು ಗ್ರಾಮಸ್ಥರಿಗೆ, ರೈತರಿಗೆ ಇವತ್ತು ನೀರು, ಕುಡಿಯ ನೀರು, ಚರಂಡಿ, ಲೈಟಿನ ವ್ಯವಸ್ಥೆಯನ್ನ ಸಮಗ್ರವಾಗಿ ಮಾಡ್ತಕ್ಕಂಥ ಕೆಲಸದಲ್ಲಿ ನಮ್ಮ ಮಂಜುಳಾ ಗೌಡಪ್ಪನವ್ರು ಮಾಡ್ಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಅವರು ಅಧ್ಯಕ್ಷ ಆಗಿರೋದಕ್ಕೆ ನಾನು ಅವ್ರಿಗೆ ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸಿ ಮತ್ತು ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಿರ್ತಕ್ಕಂಥ ಎಲ್ಲ ಸದಸ್ಯರಿಗೂ ಕೂಡ ನಾನು ಅವ್ರಿಗೆ ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತೇನೆ.
ಪ್ರಯಾಗ್ರಾಜ್ನಲ್ಲಿ ಇಂದು ಮಾಘ ಪೌರ್ಣಮಿ ಹಿನ್ನೆಲೆ ಮಹಾಕುಂಭ ತ್ರಿವೇಣಿ ಸಂಗಮದಲ್ಲಿ ಭಕ್ತರಿಂದ ಸ್ನಾನ ನಡೆಯುತ್ತಿದ್ದು, ಅಧಿಕಾರಿಗಳು ಭದ್ರತೆ ಹೆಚ್ಚಿಸಿದ್ದಾರೆ.
ಪ್ರಯಾಗ್ರಾಜ್ನಲ್ಲಿ ಇಂದು ಮಾಘ ಪೌರ್ಣಿಮೆ ಹಿನ್ನೆಲೆ ಮಹಾಕುಂಭದ ತ್ರಿವೇಣಿ ಸಂಗಮದಲ್ಲಿ ಭಕ್ತರಿಂದ ಸ್ನಾನ ನಡೆಯುತ್ತಿದ್ದು, ಅಧಿಕಾರಿಗಳು ಭದ್ರತೆಯನ್ನ ಹೆಚ್ಚಿಸಿದ್ದಾರೆ. ಲಕ್ಷಾಂತರ ಭಕ್ತರು ಇಂದು ಪ್ರಯಾಗ್ರಾಜ್ನಲ್ಲಿ ಸೇರುವ ನಿರೀಕ್ಷೆ ಇದೆ. ಭಕ್ತರ ಸುರಕ್ಷತೆಗಾಗಿ ಒಟ್ಟು ನೂರ ಮೂವತ್ಮೂರು ಆಂಬ್ಯುಲೆನ್ಸ್ಗಳನ್ನು ನಿಯೋಜಿಸಲಾಗಿದ್ದು, ಮಹಾಕುಂಭನಗರದ ನಲವತ್ತಕ್ಕೂ ಹೆಚ್ಚು ಆಸ್ಪತ್ರೆಗಳಲ್ಲಿ ಕಟ್ಟೆಚ್ಚರ ವಹಿಸಲಾಗಿದೆ. ಸರ್ಕಾರ ಮುಂಜಾಗ್ರತಾ ಕ್ರಮವಾಗಿ ಎಲ್ಲ ಹೈಟೆಕ್ ವ್ಯವಸ್ಥೆಗಳನ್ನ ಮಾಡಿದೆ. ಮಹಾಕುಂಭನಗರದಲ್ಲಿ ಎರಡು ಸಾವಿರ ವೈದ್ಯಕೀಯ ಪಡೆಗಳು ಮತ್ತು ಸ್ವರೂಪಿಣಿ ನೆಹರು ಆಸ್ಪತ್ರೆಯಲ್ಲಿ ಏಳುನೂರು ವೈದ್ಯಕೀಯ ತಂಡ ಹೈ ಅಲರ್ಟ್ ಮೂಡ್ನಲ್ಲಿವೆ. ಭಾರೀ ಜನಸಂದಣಿಯನ್ನ ನಿಯಂತ್ರಿಸಲು ಪೊಲೀಸರು ವಾಹನ ನಿಲುಗಡೆ ವಲಯವನ್ನ ಘೋಷಿಸಿದ್ದು, ತುರ್ತು ವಾಹನಗಳಿಗೆ ಮಾತ್ರ ಸಂಚರಿಸಲು ಅವಕಾಶ ಕಲ್ಪಿಸಲಾಗಿದೆ ಎಂದು ಡಿಐಜಿ ವೈಭವ್ ಕೃಷ್ಣ ತಿಳಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ನಲ್ಲಿ ಭಾರತ್ ಜೋಡೋ ಯಾತ್ರೆಯ ಸಂದರ್ಭದಲ್ಲಿ ಸೇನೆಯ ವಿರುದ್ಧ ಮಾನಹಾನಿಕರ ಹೇಳಿಕೆ ನೀಡಿದ ಆರೋಪದ ಮೇಲೆ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರಿಗೆ ಇಲ್ಲಿನ ನ್ಯಾಯಾಲಯವು ಸಮನ್ಸ್ ಜಾರಿ ಮಾಡಿದೆ. ಹೆಚ್ಚುವರಿ ಮುಖ್ಯ ಮ್ಯಾಜಿಸ್ಟ್ರೇಟ್ ಅಲೋಕ್ ವರ್ಮಾ ಅವರು ಪ್ರಕರಣದ ಮುಂದಿನ ವಿಚಾರಣೆಗೆ ಮಾರ್ಚ್ ಇಪ್ಪತ್ನಾಲ್ಕರಂದು ದಿನಾಂಕವನ್ನ ನಿಗದಿಪಡಿಸಿದ್ದಾರೆ. ಅಂದು ರಾಹುಲ್ ಗಾಂಧಿ ಅವರು ಕೋರ್ಟ್ ಎದುರು ಹಾಜರಾಗುವಂತೆ ಈ ಸಮನ್ಸ್ನಲ್ಲಿ ಆದೇಶ ನೀಡಲಾಗಿದೆ. ಬಾರ್ಡರ್ ರೋಡ್ಸ್ ಆರ್ಗನೈಸೇಷನ್ನ ಮಾಜಿ ನಿರ್ದೇಶಕ ಉದಯ್ ಶಂಕರ್ ಶ್ರೀವಾಸ್ತವ ಪರವಾಗಿ ವಕೀಲ ವಿವೇಕ್ ತಿವಾರಿ ಅವರು ರಾಹುಲ್ ಗಾಂಧಿ ಅವರ ವಿರುದ್ಧ ಮಾನನಷ್ಟ ಮೊಕದ್ದಮೆ ದಾಖಲಿಸಿದ್ದರು. ರಾಹುಲ್ ಗಾಂಧಿ ಅವರು ಡಿಸೆಂಬರ್ ಹದಿನಾರು ಎರಡ್ ಸಾವಿರದ ಇಪ್ಪತ್ತೆರಡರಂದು ಭಾರತ್ ಜೋಡೋ ಯಾತ್ರೆಯ ಸಂದರ್ಭದಲ್ಲಿ ಅವಹೇಳನಕಾರಿ ಹೇಳಿಕೆಗಳನ್ನ ನೀಡಿದ್ದಾರೆ ಎಂದು ವಕೀಲರು ದೂರಿದ್ದರು. ಕೆಲವು ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ರಾಹುಲ್ ಗಾಂಧಿ ಮಾತನಾಡುವಾಗ ಭಾರತ ಮತ್ತು ಚೀನಾದ ಸೇನೆಗಳ ನಡುವಿನ ಘರ್ಷಣೆಯ ಬಗ್ಗೆ ಆಕ್ಷೇಪಾರ್ಹ ಕಮೆಂಟ್ಗಳನ್ನ ಮಾಡಿದ್ದರು. ರಾಹುಲ್ ಅವರ ಹೇಳಿಕೆಗಳು ಅವಹೇಳನಕಾರಿ ಮತ್ತು ಭಾರತೀಯ ಸೇನೆಗೆ ಮಾನಹಾನಿಯಾಗಿದೆ ಎಂದು ದೂರುದಾರರು ಆರೋಪಿಸಿದ್ದಾರೆ ಎಂದು ವಕೀಲರು ತಿಳಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರ ಜೂನ್ನಲ್ಲಿ ಪ್ರಾರಂಭವಾಗುವ ಹಜ್ ಯಾತ್ರೆಗೆ ನೋಂದಣಿ ಆರಂಭವಾಗಿದೆ. ಈ ಬೆನ್ನಲ್ಲೇ ಸೌದಿ ಅರೇಬಿಯಾ ಸರ್ಕಾರ ಈ ಬಾರಿ ಮಕ್ಕಳನ್ನ ಹಜ್ ಯಾತ್ರೆಗೆ ಅನುಮತಿಸುವುದಿಲ್ಲ ಎಂದು ಹೇಳಿದೆ. ಈ ವಾರ್ಷಿಕ ಹಜ್ ಯಾತ್ರೆಯ ಸಂದರ್ಭದಲ್ಲಿ ಜನಸಂಖ್ಯೆ ಹೆಚ್ಚಾಗುವ ಹಿನ್ನೆಲೆ ಮಕ್ಕಳ ಆರೋಗ್ಯ ಹಾಗೂ ಸುರಕ್ಷತೆಯ ದೃಷ್ಟಿಯಿಂದ ಈ ಕ್ರಮ ಕೈಗೊಳ್ಳಲಾಗಿದೆ ಎಂದು ಹಜ್ ಮತ್ತು ಉಮ್ರಾ ಸಚಿವಾಲಯ ತಿಳಿಸಿದೆ. ಹಜ್ ವೇಳೆ ಹೆಚ್ಚಿನ ಜನಜಂಗುಳಿ ಇರುವುದರಿಂದ ಮಕ್ಕಳು ಗಂಭೀರ ಅಪಾಯಕ್ಕೊಳಗಾಗುವ ಸಾಧ್ಯತೆ ಇರುತ್ತದೆ.
ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV, ಇದು ಕನ್ನಡಿಗರ ಭರವಸೆ.